ಒಂದು ಗ್ರಾಮ 60 ಕೋಟ್ಯಧಿಪತಿಗಳು. ಒಬ್ಬ ಗ್ರಾಮಸ್ಥನ ಆದಾಯ ತಿಂಗಳಿಗೆ 30,000. ಅಂದು ಕುಡುಕರ ಗ್ರಾಮ, ಈಗ ಭಾರತದ ಶ್ರೀಮಂತ ಗ್ರಾಮ. ಆ ಊರಲ್ಲಿ BPL ಕುಟುಂಬಗಳೇ ಇಲ್ಲ. ಆ ಊರಿನ ಜನ ತಮಗೆ ಸಪರೇಟ್ ಆಗಿ ಪಂಚವಾರ್ಷಿಕ ಯೋಜನೆಯನ್ನು ಹಾಕೊಳ್ತಾರೆ. ದಿನಕ್ಕೆ 40 ರೂಪಾಯಿ ದುಡಿತಾ ಇದ್ದವರು 4-6 ಎಕರೆ ಜಮೀನು ಖರೀದಿ ಮಾಡ್ತಿದ್ದಾರೆ. ಅಲ್ಲಿ ಯಾರಿಗೂ 2ಕ್ಕಿಂತ ಹೆಚ್ಚು ಮಕ್ಕಳಿಲ್ಲ. ಕೇವಲ 7 ವರ್ಷಗಳಲ್ಲಿ ಆ ಗ್ರಾಮದ ಕೃಷಿ ಭೂಮಿ 2 ಪಟ್ಟು ಹೆಚ್ಚಾಗಿದೆ. ಹಾಲು ಉತ್ಪಾದನೆ 25 ಪಟ್ಟು ಹೆಚ್ಚಾಗಿದೆ. ಅಲ್ಲಿ 10 ಮೀಟರ್ ಆಳದಲ್ಲಿ ಅಂತರ್ಜಲ ಸಿಗುತ್ತೆ. ಗ್ರಾಮದಲ್ಲಿ ಸೊಳ್ಳೆಗಳೇ ಇಲ್ಲ. ಒಂದು ಸೊಳ್ಳೆ ಹುಡುಕಿದ್ರೆ 100 ರೂಪಾಯಿ ಕೊಡ್ತೀವಿ ಅಂತ ಗ್ರಾಮಸ್ಥರು ಚಾಲೆಂಜ್ ಮಾಡ್ತಾರೆ. ಯಾವುದೇ ಕುಂದು ಕೊರತೆ ಇಲ್ಲದೆ ಜೀವನ ಮಾಡ್ತಿದ್ದಾರೆ. ಆದರೆ ಇದು ಯಾವುದಪ್ಪ ಅಂತ ಗ್ರಾಮ, ಹೇಗೆ ಮಾಡಿದ್ರು ಅನ್ನೋ ಕುತೂಹಲ ನಿಮಗೆ ಮೂಡ್ತಾ ಇರ್ಬೋದು. ಈ ಕಾಲದಲ್ಲೂ 10 ಮೀಟರ್ ಆಳ ತೆಗೆದ ತಕ್ಷಣ ನೀರು ಸಿಗೋಕೆ ಹೇಗೆ ಸಾಧ್ಯ ಸ್ವಾಮಿ? ಈ ಗ್ರಾಮದಲ್ಲಾಗುತ್ತೆ. ಒಂದು ಗ್ರಾಮದಲ್ಲಿ 60 ಜನ ಕೋಟ್ಯಧಿಪತಿಗಳಿರೋಕೆ ಹೇಗೆ ಸಾಧ್ಯ? ಅದೇನು ಬೆಂಗಳೂರಿನ ಈ CEOಗಳು ವಾಸ ಮಾಡೋ ಕಾಲೋನಿನ, ರಿಚ್ ಕಾಲೋನಿನ ಅಲ್ಲ, ಗ್ರಾಮ. ಎಲ್ಲ ಕೋಟ್ಯಾಧಿಪತಿಗಳು ಅಂದರೆ ಏನರ್ಥ? ನಿಧಿ ಏನಾರು ಸಿಗ್ತಾ ಅಲ್ಲಿ ತೋಡ್ಬೇಕಾದ್ರೆ ಏನಾದರೂ? ನಿಮಗೆ ಭಾರತದ ಈ ಅತ್ಯಂತ ಶ್ರೀಮಂತ ಗ್ರಾಮದ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಹೋಗ್ತೀವಿ, ದಿಗ್ಭ್ರಮೆಗೊಳಗಾಗ್ತೀರಿ. ಈ ವರದಿಯನ್ನು ಪ್ರತಿಯೊಂದು ಗ್ರಾಮ ಗ್ರಾಮಕ್ಕೆ ತಲುಪೋ ರೀತಿ ಮಾಡಿ ಸ್ನೇಹಿತರೆ. ಯಾಕಂದರೆ ಒಂದು ಗ್ರಾಮ ಅವರಾಗೆ ಮನಸ್ಸು ಮಾಡಿದ್ರೆ ಆ ಗ್ರಾಮನೇ ಒಂದು ಸಪ್ರೇಟ್ ಯೂನಿಟ್ ಥರ ಟ್ರೀಟ್ ಮಾಡಿ, ಇದು ನಮ್ಮ ಮನೆ, ಇಡೀ ಗ್ರಾಮ ನಮ್ಮ ಮನೆ, ಗ್ರಾಮದ ಪ್ರತಿ ಜನ ಮನೆಯ ಸದಸ್ಯರು, ನಾವು ಇದನ್ನು ಚೆನ್ನಾಗಿ ಇಟ್ಕೋಬೇಕು, ಇದನ್ನು ಉದ್ಧಾರ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ರೆ ಕ್ರಾಂತಿನೇ ಆಗುತ್ತೆ. ಇಡೀ ಗ್ರಾಮಕ್ಕೆ ಗ್ರಾಮನೇ ಶ್ರೀಮಂತ ಆಗಬಹುದು, ಅಲ್ಲಿನ ಜನರ ಭಾಗ್ಯವನ್ನು ಬದಲಾಯಿಸಿಬಿಡ್ಬೋದು, ಜೀವನ ಚೇಂಜ್ ಮಾಡ್ಬೋದು ಅನ್ನೋದಕ್ಕೆ ಜೀವಂತ ಸಾಕ್ಷಿ ಈ ಗ್ರಾಮ. ಹಾಗಾಗಿ ನಮ್ಮ ಕರ್ನಾಟಕದಲ್ಲೂ ಪ್ರತಿ ಗ್ರಾಮದ ಪ್ರತಿಯೊಬ್ಬ ವ್ಯಕ್ತಿಯು ಇದನ್ನು ನೋಡೋದು, ಪ್ರತಿಯೊಬ್ಬರಿಗೂ ತಲುಪಿಸೋದು, ಕರ್ನಾಟಕದ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ದೊಡ್ಡ ಸ್ಕ್ರೀನ್ ಹಾಕೊಂಡು ಈ ವಿಡಿಯೋ ನೋಡಿ ನೋಟ್ಸ್ ಮಾಡ್ಕೊಳ್ಳೋದು very very important. Hiware Bazar ಅಥವಾ Hiware Bazzar ಮಹಾರಾಷ್ಟ್ರ ಜಿಲ್ಲೆಯ Ahmednagar ಜಿಲ್ಲೆಯಲ್ಲಿರುವ ಒಂದು ಗ್ರಾಮ. ಬಹಳ ದೂರ ಇಲ್ಲ, ನಮ್ಮ ವಿಜಯಪುರದಿಂದ ಬರೀ 330 ಕಿಲೋಮೀಟರ್ ಆಗುತ್ತೆ. ಈಗ ದೇಶದ ಮೂಲೆ ಮೂಲೆಗಳಿಂದ ಜನ ಈ ಗ್ರಾಮಕ್ಕೆ ಭೇಟಿ ಕೊಡ್ತಿದ್ದಾರೆ. ವಿಲೇಜ್ ಟೂರಿಸಂ ಹಬ್ ಆಗಿ ಹೋಗಿದೆ. ಕಾರಣ ಈ ಗ್ರಾಮದಲ್ಲಿ ಆಗಿರೋ ಕ್ರಾಂತಿ. ಬರೀ ಅಭಿವೃದ್ಧಿ ಅಲ್ಲ, ಕ್ರಾಂತಿಕಾರಿ ಅಭಿವೃದ್ಧಿ. ಹಾಗಂತ ಅಲ್ಲೇನು 100 ಅಂತಸ್ತಿನ ಬಹುಮಹಡಿ ಕಟ್ಟಡಗಳಿಲ್ಲ, ಹೈಪರ್ ಮಾಲ್ಗಳು ಬಂದಿಲ್ಲ. ಬದಲಿಗೆ ರೈತರು ಶ್ರೀಮಂತರಾಗಿದ್ದಾರೆ, ಅಪ್ಡೇಟ್ ಆಗಿದ್ದಾರೆ, ಮಾಡ್ರನ್ ಆಗಿದ್ದಾರೆ, ಕೃಷಿ ಅಭಿವೃದ್ಧಿ ಆಗಿದೆ, ರೈತರ ಆದಾಯ 10 ಪಟ್ಟು ಜಾಸ್ತಿ ಆಗಿದೆ. 1989ಕ್ಕೂ ಮುಂಚೆ ಈ ಗ್ರಾಮ ಭಾರತದ ಎಲ್ಲ ಗ್ರಾಮಗಳ ಥರನೇ ಇತ್ತು. ಏನೂ ಅಲ್ಲಿ ಆರ್ಥಿಕ ಚಟುವಟಿಕೆ ಇರಲಿಲ್ಲ. ಪ್ರತಿ ವರ್ಷ ಬರಗಾಲ, ತಿನ್ನೋಕಿಲ್ಲ, ಜನ ಕಡು ಬಡತನದಲ್ಲಿರ್ತಾ ಇದ್ರು. ಊರಲ್ಲಿ ಕೆಲಸ ಇಲ್ಲದೆ ಜನರೆಲ್ಲ ಚಿಕ್ಕ ಪುಟ್ಟ ಟೌನ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ರು.
ಊರಲ್ಲಿ ಉಳ್ಕೊಂಡ ಅಲ್ಪ ಸ್ವಲ್ಪ ಜನ ವಯಸ್ಸಾದವರು ಮೂರೊತ್ತು ಕುಡ್ಕೊಂಡು ಜೂಜಾಡ್ಕೊಂಡಿದ್ರು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 22 ಅಕ್ರಮ ಮದ್ಯದಂಗಡಿಗಳು ಆ ಗ್ರಾಮದಲ್ಲಿದ್ವು. ಒಂದು ಗ್ರಾಮದಲ್ಲಿ 22 ಅಕ್ರಮ ಮದ್ಯದಂಗಡಿ. ಕಳ್ಳಬಟ್ಟಿ ಗ್ರಾಮದ ಆದಾಯದ ಮೂಲ ಆಗೋಗಿತ್ತು. ಮದ್ಯ ಮಾರಾಟ ತಡೆಯೋಕೆ ಹೋದರೆ ಅಧಿಕಾರಿಗಳನ್ನೇ ಕಟ್ ಹಾಕ್ತಾ ಇದ್ರು, ಅರಣ್ಯಾಧಿಕಾರಿಗಳ ಮೇಲೆ ಹಲ್ಲೆ ಮಾಡ್ತಾ ಇದ್ರು, ಸರ್ಕಾರಿ ಅಧಿಕಾರಿಗಳನ್ನ ಆ ಗ್ರಾಮಕ್ಕೆ ಪನಿಷ್ಮೆಂಟ್ ಪೋಸ್ಟಿಂಗ್ ಅಂತ ಹಾಕ್ತಾ ಇದ್ರು. ಅದೇ ಗ್ರಾಮ ಈಗ ಕೋಟ್ಯಧಿಪತಿಗಳ ಗ್ರಾಮ ಆಗಿದೆ. ಆ ಗ್ರಾಮದಲ್ಲಿರೋದೇ ಸುಮಾರು 1,500 ಜನ. ಈ ಪೈಕಿ 98% ವಿದ್ಯಾವಂತರು. ಈಗ ಅಷ್ಟೇ APL ಕುಟುಂಬಗಳು, ಎಲ್ಲ APL, ಯಾರು BPL ಇಲ್ಲ. ಪ್ರತಿ ವರ್ಷ ಅಲ್ಲಿನ 60ಕ್ಕೂ ಅಧಿಕ ಗ್ರಾಮಸ್ಥರು 10 ಲಕ್ಷ ರೂಪಾಯಿಗಿಂತ ಹೆಚ್ಚು ಆದಾಯ ಪಡೀತಿದ್ದಾರೆ. ಆದರೆ ಬರಪೀಡಿತ ಪ್ರದೇಶದಲ್ಲಿದ್ಕೊಂಡು ಪನಿಷ್ಮೆಂಟ್ ಪೋಸ್ಟಿಂಗ್ಗೆ ಆಯ್ಕೆ ಆಗ್ತಾ ಇದ್ದ ಇಂಥ ಹಳ್ಳಿಯಲ್ಲಿ ಇಷ್ಟು ಕ್ರಾಂತಿ ಹೇಗಾಯಿತು? ಜನ ಇದನ್ನು ಹೇಗೆ ಮಾಡಿ ತೋರಿಸಿದ್ರು? ಒಬ್ಬ ವ್ಯಕ್ತಿಯಿಂದ ಬದಲಾವಣೆಯ ಬಿರುಗಾಳಿ. ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರುವ ವ್ಯಕ್ತಿ ಹೆಸರು ಪೋಪಟ್ರಾವ್ ಪವಾರ್ ಅಂತ. ಪದ್ಮಶ್ರೀ ಪೋಪಟ್ರಾವ್ ಪವಾರ್ ಹಿವಡೆ ಬಜಾರ್ನ ಮೊದಲ ಪೋಸ್ಟ್ ಗ್ರಾಜ್ಯುಯೇಟ್ ಹಾಗೂ ಕ್ರಿಕೆಟ್ ಪ್ರೇಮಿ ಯುವಕ. 1989ರಲ್ಲಿ ಇವರು ಹಿವಡೆ ಬಜಾರ್ನ ಸರ್ಪಂಚ್ ಅಥವಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅದಕ್ಕೂ ಮುಂಚೆ ಅವರು ಪುಣೆ, Ahmednagar ನಲ್ಲೂ ಓದ್ತಾ ಇರ್ತಾರೆ. ಆದರೆ ಊರಿಗೆ ಬಂದಾಗಲೆಲ್ಲ ಊರಿನ ಪರಿಸ್ಥಿತಿ ನೋಡಿ ದಿಗ್ಭ್ರಮೆ ಆಗ್ತಿರುತ್ತೆ ಅವರಿಗೆ. ಇದೇ ಕಾರಣಕ್ಕೆ ಊರಲ್ಲಿ ಏನಾದರೂ ಬದಲಾವಣೆ ಮಾಡಬೇಕು ಅಂತ ಬ್ಯಾಂಕ್ ಉದ್ಯೋಗ ಬಿಟ್ಟು ಊರಿಗೆ ಬರ್ತಾರೆ. ಮೊದಲು ಜನ ಊರು ಬಿಡೋದು ನಿಲ್ಲಬೇಕು, ಊರು ಬಿಟ್ಟು ಓಡೋದ್ರೆ ಪ್ರಯೋಜನ ಇಲ್ಲ, ಇಲ್ಲೇ ಅಭಿವೃದ್ಧಿ ಆಗಬೇಕು ಅಂತ ಅಲ್ಲೇ ನಿಂತು ಕೆಲಸ ಮಾಡೋ ಕರೆ ಕೊಡ್ತಾರೆ. ನಂತರ ಗ್ರಾಮ ಪಂಚಾಯಿತಿ ಮೂಲಕ ಒಂದೊಂದೇ ಕೆಲಸಗಳನ್ನ ಕೈಗೆತ್ತಿಕೊಳ್ತಾರೆ. ಗ್ರಾಮಕ್ಕೆ ಕುಡಿಯೋ ನೀರಿನ ಸಮಸ್ಯೆ ಇರುತ್ತೆ. ಅದಕ್ಕೆ ಮೊದಲು 2 ಬೋರ್ವೆಲ್ ಕೊರೆಸಿ ಸದ್ಯಕ್ಕೊಂದು ನೀರಿನ ವ್ಯವಸ್ಥೆ ಮಾಡ್ತಾರೆ. ಖುದ್ದು ಒಬ್ಬ ಬ್ಯಾಂಕ್ ಎಂಪ್ಲಾಯ್ ಆಗಿದ್ದರಿಂದ ಅಗತ್ಯ ಇರೋ ರೈತರಿಗೆ ಬ್ಯಾಂಕ್ನಲ್ಲಿ ಸಾಲ ತಗೊಳ್ಳೋಕೆ ಹೆಲ್ಪ್ ಮಾಡ್ತಾರೆ. ನಂತರ ಮಣ್ಣು ಹಾಗೂ ನೀರಿನ ಸಂರಕ್ಷಣೆಗೆ ಕೆಲಸ ಮಾಡ್ತಾರೆ. ಗ್ರಾಮವನ್ನು ಅರಣ್ಯೀಕರಣದ, ಅಂದರೆ ಗ್ರಾಮದಾದ್ಯಂತ ಹಸಿರು ಮರಗಳು ಕಾಣಿಸ್ಕೊಳ್ಳೋಕೆ ಗ್ರಾಮಸ್ಥರ ಕೈಯಲ್ಲಿ ಕೆಲಸ ಮಾಡಿಸೋಕೆ ಶುರು ಮಾಡ್ತಾರೆ. ಮರ ಕಡಿಯೋದನ್ನು ಬ್ಯಾನ್ ಮಾಡಲಾಗುತ್ತೆ. ಆರಂಭದಲ್ಲಿ ಅಷ್ಟಾಗಿ ಅನುದಾನ ಬರದೇ ಇದ್ರಿಂದ ಗ್ರಾಮಸ್ಥರು ಫ್ರೀಯಾಗಿ ಕೆಲಸ ಮಾಡಬೇಕಾಗಿರುತ್ತೆ. 91ನೇ ಇಸ್ವಿಯಲ್ಲಿ ಆ ಗ್ರಾಮದಲ್ಲಿ ಮದ್ಯ ಉತ್ಪಾದನೆ ಹಾಗೂ ಮಾರಾಟವನ್ನು ಕೂಡ ಬ್ಯಾನ್ ಮಾಡಲಾಗುತ್ತೆ. ಪೋಪಟ್ರಾವರ ಈ ನಿರ್ಧಾರಕ್ಕೆ ಗ್ರಾಮದ ಮಹಿಳೆಯರು ಹಾಗೂ ಯುವಕರು ಬೆನ್ನಿಗೆ ನಿಂತು ಸಪೋರ್ಟ್ ಮಾಡ್ತಾರೆ. ಹಾಗೆ ಅಲ್ಲಿನ ಜಮೀನುಗಳನ್ನು ಹೊರಗಿನವರಿಗೆ ಮಾರಾಟ ಮಾಡೋದನ್ನು ಬ್ಯಾನ್ ಮಾಡಲಾಗುತ್ತೆ. ಮಾರಾಟ ಮಾಡಿದ್ರೆ ಅದೇ ಊರಿನ ಬಡ ರೈತರಿಗೆ ಮಾರಬೇಕು ಅನ್ನೋ ರೂಲ್ಸ್ ಬರುತ್ತೆ. ಮಣ್ಣು ನೀರಿನ ಸಂರಕ್ಷಣೆಗೆ ಏನು ಮಾಡಿದ್ರು ಅನ್ನೋ ಪ್ರಶ್ನೆ ನಿಮಗೆ ಬಂದಿರ್ಬೋದು. ಮುಂದೆ ಇದನ್ನು ಡೀಟೇಲ್ ಆಗಿ ನೋಡೋಣ. ಆದರೆ ಮೊದಲಿಗೆ ಕಬ್ಬಿನಂತಹ ಹೆಚ್ಚು ನೀರು ಬಳಸೋ ಬೆಳೆಗಳನ್ನು ಬ್ಯಾನ್ ಮಾಡಲಾಗುತ್ತೆ. ಆ ಟೈಮ್ನಲ್ಲೇ, ಅಂದರೆ 91-92ನೇ ಇಸ್ವಿ ಟೈಮ್ನಲ್ಲೇ ಹನಿ ನೀರಾವರಿ, ತುಂತುರು ನೀರಾವರಿಯನ್ನು ಕಂಪಲ್ಸರಿ ಮಾಡಲಾಗುತ್ತೆ. ಆದಷ್ಟು ಕೊಳವೆ ಬಾವಿ ನೀರಿನ ಬಳಕೆಯನ್ನು ಕಮ್ಮಿ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಆರಂಭದಲ್ಲೇ ಮರಗಳನ್ನು ನೆಡೋ ಕಾರ್ಯಕ್ರಮ ತಗೊಂಡಿದ್ದರಿಂದ 3-4 ವರ್ಷಗಳಲ್ಲೇ ಗ್ರಾಮದಲ್ಲಿ ಅರಣ್ಯದ ವಾತಾವರಣ ಸೃಷ್ಟಿಯಾಗಿರುತ್ತೆ ಚಿಕ್ಕದಾಗಿ. ಗ್ರಾಮಸ್ಥರೇ ಅದನ್ನು ಮೇಂಟೈನ್ ಮಾಡ್ತಿರ್ತಾರೆ. ಜೊತೆಗೆ ರಿವರ್ಸ್ ಮೈಗ್ರೇಷನ್ ಶುರುವಾಗುತ್ತೆ. ಊರು ಬಿಟ್ಟು ಓಡೋಗಿದ್ದ ಜನ ನಿಧಾನಕ್ಕೆ ವಾವ್ ಅಂಥೇಳಿ ವಾಪಸ್ ಊರಿಗೆ ಬರೋಕೆ ಶುರು ಮಾಡ್ತಾರೆ. ಗ್ರಾಮದಲ್ಲಿ ಇಷ್ಟೆಲ್ಲ ಕೆಲಸಗಳಾಗ್ತಿರೋದ್ರಿಂದ ಮಹಾರಾಷ್ಟ್ರ ಸರ್ಕಾರವೇ ಆ ಗ್ರಾಮದ ಕಡೆಗೆ ತಿರುಗಿ ನೋಡೋ ರೀತಿಯಾಗತ್ತೆ. 1995ರಲ್ಲಿ ಜಲಕ್ರಾಂತಿ. 1995ರಲ್ಲಿ ಮಹಾರಾಷ್ಟ್ರ ಸರ್ಕಾರ ಆದರ್ಶ ಗಾಂವ್ ಯೋಜನೆ, ಅಂದರೆ ಆದರ್ಶ ಹಳ್ಳಿ ಯೋಜನೆ, Model Village ಪ್ರೋಗ್ರಾಮ್ ಅಂತ ತಗೊಂಬರುತ್ತೆ. Hiware Bazzar ಅಭಿವೃದ್ಧಿ ನೋಡಿ ಆ ಗ್ರಾಮವನ್ನೇ ಆದರ್ಶ ಗ್ರಾಮ ಅಂತ ಆಯ್ಕೆಯೂ ಮಾಡಲಾಗತ್ತೆ. ಸರ್ಕಾರದಿಂದ ಬಂದ ಅನುದಾನವನ್ನು ಬಳಸಿ ಈ ಗ್ರಾಮಸ್ಥರು ರಸ್ತೆನೋ ಇನ್ನೊಂದನೋ ಮಾಡೋಕ್ಕೆ ಹೋಗಲಿಲ್ಲ ಆರಂಭದಲ್ಲಿ. ಮೊದಲಿಗೆ ಇಡೀ ಗ್ರಾಮದಲ್ಲಿ 52 ಇಂಗು ಗುಂಡಿ ನಿರ್ಮಾಣ ಮಾಡಲಾಗುತ್ತೆ. ಗ್ರಾಮಕ್ಕೆ ನೀರು ಚೆನ್ನಾಗಿರೋದು ಮುಖ್ಯ ಅಂತ ಅರ್ತಿದ್ದಾರೆ ಇವರು. ಮಳೆ ಬಂದಾಗ ವೇಸ್ಟ್ ಆಗಿ ಹರ್ಕೊಂಡು ಹೋಗ್ತಿದ್ದ ನೀರನ್ನು ಹಿಡಿದಿಟ್ಟುಕೊಳ್ಳೋಕೆ 2 ಕೆರೆ ನಿರ್ಮಾಣ ಮಾಡ್ತಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 100 ಕಲ್ಲಿನ ಅಡ್ಡಗೋಡೆಗಳ ನಿರ್ಮಾಣ ಆಗುತ್ತೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ನೀರು ಹೋಗೋ ದಾರಿಯಲ್ಲಿ ಅಡ್ಡಕ್ಕೆ ಕಲ್ಲು ಕಟ್ಟೋದಷ್ಟೇ. ನೀರು ಫಿಲ್ಟರ್ ಕೂಡ ಆಗುತ್ತೆ, ಜೊತೆಗೆ ಅಲ್ಲೇ ನಿಂತು ಇಂಗುತ್ತೆ. ಇಷ್ಟೇ ಅಲ್ಲ, ಹಳ್ಳಿಗಳಲ್ಲಿ 9 ಚೆಕ್ ಡ್ಯಾಮ್ ನಿರ್ಮಾಣ ಮಾಡಲಾಗುತ್ತೆ. ಸದ್ಯ ಈ ಗ್ರಾಮದಲ್ಲಿ ಕೆರೆಗಳು, ಇಂಗುಗುಂಡಿ, ಕಲ್ಲಿನ ಅಡ್ಡಗೋಡೆಗಳು, ಚೆಕ್ ಡ್ಯಾಮ್ ಸೇರಿ 660 ಮಳೆ ನೀರು ಕೊಯ್ಲಿಗೆ ಸಂಬಂಧಪಟ್ಟ ಸ್ಟ್ರಕ್ಚರ್ಸ್ ಇವೆ. 660 ಒಂದು ಹಳ್ಳೀಲಿ. ಗೂಗಲ್ ಮ್ಯಾಪ್ನಲ್ಲಿ ನೋಡಿದ್ರೂ ಇಂಗುಗುಂಡಿಗಳು ಕಾಣಿಸ್ತಾವಿಲ್ಲಿ ಒಂದು ಗ್ರಾಮದಲ್ಲಿ ಸ್ವಾಮಿ. ಅದರಲ್ಲೂ ಕೇವಲ 1500 ಜನರ ಈ ಗ್ರಾಮದಲ್ಲಿ, ಪುಟ್ಟ ಗ್ರಾಮದಲ್ಲಿ ಲೆಕ್ಕ ಹಾಕಿ ಇರವೇ 1500 ಜನ. ಅಂದರೆ ಹೆಚ್ಚು ಕಮ್ಮಿ ಪ್ರತಿ 2 ಮನುಷ್ಯರಿಗೆ ಒಂದು ಇಂಗುಗುಂಡಿ ಇದೆ ಅಲ್ಲಿ ಆವರೇಜ್ ತೆಗೆದ್ರೆ. ಇಲ್ಲಿ 10 ಮೀಟರ್ ಆಳದಲ್ಲೇ ತೋಡಿದ್ರೆ ಸಾಕು ನೀರು ಸಿಗುತ್ತೆ. ಸಾವಿರಾರು ಅಡಿ ಬೋರ್ವೆಲ್ ತೋಡೋದು ಬಿಡಿ, 50 ಅಡಿ ಬಾವಿ ತೋಡಬೇಕಂತನೂ ಇಲ್ಲ, 10-12 ಅಡಿ ನೀರು ಸಿಗ್ತಾ ಇದೆ. Hiware Bazzar ಸುತ್ತಮುತ್ತಲ ಗ್ರಾಮಗಳಲ್ಲಿ ನಿರಂತರವಾಗಿ 2-3 ವರ್ಷ ಬರಗಾಲ ಇರುತ್ತೆ. ಆದರೆ ಈ ಗ್ರಾಮಕ್ಕೆ ನೀರಿನ ಸಮಸ್ಯೆ ಇಲ್ಲ. ಹಿವಡೆ ಬಜಾರ್ಗೆ ಒಂದು ಕಾಲದಲ್ಲಿ ಮುಂಬೈ, ಪುಣೆಗಳಿಂದ ಕುಡಿಯೋ ನೀರು ಬರ್ತಾ ಇತ್ತು. ಈಗ ಯಾರಿಗೆ ಬೇಕು ಸ್ವಾಮಿ ನಿಮ್ಮ ನೀರು ಅಂತ ಹೇಳ್ತಾರೆ ಗ್ರಾಮದವರು. ನೀರಿನ ಮೇಂಟೆನೆನ್ಸ್ಗೆ ವಾಟರ್ ಬಜೆಟ್ ಹಾಕೊಳ್ತಾರೆ. ಆಗ ನೀರಿಲ್ಲ ಅಂತ ಕಬ್ಬು ಬೆಳೆಯೋದನ್ನು ಬಿಟ್ಟಿದ್ರು, ಬೆಜ್ಜಲು ಬೆಳೆಗಳನ್ನು ಬೆಳೀತಾ ಇದ್ರು. ಈಗ ಅಲ್ಲಿ ಪ್ರತಿ ವರ್ಷ 2 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಮೌಲ್ಯದ ಈರುಳ್ಳಿಯನ್ನು ಬೆಳೀತಾರೆ. ಇತರ ಎಲ್ಲ ರೀತಿಯ ಬೆಳೆಗಳನ್ನು ಬೆಳೀತಾರೆ. ಗ್ರಾಮಸ್ಥರ ಆದಾಯ ಜಾಸ್ತಿ ಆಗ್ತಾ ಇದೆ. ಗ್ರಾಮದ ಜನರ ತಲಾ ಆದಾಯ ಪ್ರತಿ ತಿಂಗಳು 30,000 ರೂಪಾಯಿ. ಇದು ದೇಶದಲ್ಲೇ ಹೈಯೆಸ್ಟ್. ಹಿವಡೆ ಬಜಾರ್ನ ಈ ಜಲಕ್ರಾಂತಿಯನ್ನ PM Narendra Modi ತಮ್ಮ ಮನ್ ಕಿ ಬಾತ್ ಪ್ರೋಗ್ರಾಂನಲ್ಲೂ ಉಲ್ಲೇಖ ಮಾಡಿ ಮಾತನಾಡಿದ್ದಾರೆ. ಕಡಿಮೆ ಬಂಡವಾಳದ ಕೃಷಿ, ಸಾವಯವ ಬೇಸಾಯಕ್ಕೆ ಪ್ರಾಮುಖ್ಯತೆ. ಈ ಗ್ರಾಮದ ರೈತರು ಹೈನುಗಾರಿಕೆ ಮತ್ತು ಕೃಷಿ ಎರಡಕ್ಕೂ ಈಕ್ವಲ್ ಆಗಿ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅಂದರೆ ಮಿಶ್ರ ಬೇಸಾಯ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಕುಟುಂಬಗಳು ಹೈನುಗಾರಿಕೆ ಮಾಡ್ತಾರೆ. ಜೊತೆಗೆ ಬಯೋಗ್ಯಾಸ್ ಬಳಕೆಯನ್ನು ಕೂಡ ಶುರು ಮಾಡಿದ್ದಾರೆ. ಹಾಗಾಗಿ ಕೃಷಿ ತ್ಯಾಜ್ಯ, ಅದರಲ್ಲೂ ಕೂಡ ಗೋವುಗಳ ಸಗಣಿ ಎಫೆಕ್ಟಿವ್ ಆಗಿ ಬಳಕೆಯಾಗಿ ಸಾವಯವ ಗೊಬ್ಬರನೂ ಸಿಗುತ್ತೆ. ಸೊ ರೈತರು ಸಾವಯವ ಕೃಷಿಗೆ ಅಡಾಪ್ಟ್ ಆಗಿದ್ದಾರೆ. ಅಲ್ಲದೆ ಈಗ ಅಲ್ಲಿ ಕಾಡು ಊರಿನ ಸುತ್ತ ಬೆಟ್ಟಗುಡ್ಡಗಳಲ್ಲಿ 170 ಎಕರೆಗೆ ವಿಸ್ತರಣೆಯಾಗಿದೆ. 9 ಲಕ್ಷ ಮರಗಳನ್ನು ಬೆಳೆಸ್ಕೊಂಡಿದ್ದಾರೆ. ಕಾಡಲ್ಲಿ ಹುಲ್ಲಿನ ಉತ್ಪಾದನೆ 100 ಟನ್ನಿಂದ 6,000 ಟನ್ಗೆ ತಲುಪಿದೆ. ಹುಲ್ಲು ಕತ್ತರಿಸಿ ಬೇರೆ ಗ್ರಾಮಗಳಿಗೆ ಮಾರಾಟ ಮಾಡೋಕೆ ಶುರು ಮಾಡಿದ್ದಾರೆ. ಜೊತೆಗೆ ಫ್ರೀ ಗ್ರೇಸಿಂಗ್, ಅಂದರೆ ಜಾನುವಾರುಗಳು ಕಾಡನ್ನು ಅಲ್ಕೊಂಡು ಆರಾಮಾಗಿ ಸಸ್ಯಗಳನ್ನು ತಿಂತವೆ. ಇಲ್ಲಿ ಜಾನುವಾರುಗಳ ಸಂಖ್ಯೆ 20ರಿಂದ 2003 ಬರುವಷ್ಟರಲ್ಲಿ 340ಕ್ಕೆ ತಲುಪಿತ್ತು.
ಒಂದು ಕಾಲದಲ್ಲಿ ದಿನಕ್ಕೆ 150 ಲೀಟರ್ ಹಾಲು ಇಡೀ ಹಳ್ಳಿಲಿ ಉತ್ಪಾದನೆ ಆಗ್ತಿತ್ತು. ಆದರೆ 2010ರಲ್ಲಿ 4000 ಲೀಟರ್ ಹಾಲು ಒಂದು ಹಳ್ಳಿ ಉತ್ಪಾದನೆ ಮಾಡ್ತಾ ಇದೆ. 1999ರಲ್ಲಿ 120 ಎಕರೆ ಕೃಷಿ ಭೂಮಿ ಇತ್ತು. 2006ರಲ್ಲಿ ಅಂದರೆ ಕೇವಲ 7 ವರ್ಷಕ್ಕೆ 260 ಎಕರೆಗೆ ತಲುಪಿತ್ತು ಕೃಷಿ ಭೂಮಿ. ಆಗಲೇ ಹೇಳಿದಂತೆ ಈ ಭಾಗ ಈರುಳ್ಳಿ ಬೆಳೆಗೆ ಫೇಮಸ್, ಜೊತೆಗೆ ಹೂವಿನ ಬೆಳೆಗಳನ್ನು ಬೆಳೀತಾರೆ. ಸ್ನೇಹಿತರೆ, ಈ ಊರಲ್ಲಿರೋ ಒಂದೇ ಒಂದು ಮುಸ್ಲಿಂ ಕುಟುಂಬ ಇರೋದು. ಅವ್ರಿಗೂ ಪ್ರೇ ಮಾಡೋಕ್ಕೊಂದು ಬೇಕಲ್ಲ ಅಂತ ಎಲ್ಲೆಲ್ಲೋ ಹೋಗೋದು ಬೇಡ ಅಂತ ಎಲ್ಲೇ ಒಂದು ಚಿಕ್ಕ ಮಸೀದಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಿಂದೂ ಬೌದ್ಧ ದೇವಾಲಯಗಳನ್ನು ಹಳೆದಿದ್ದನ್ನು ಚೆನ್ನಾಗಿ ರೆನೋವೇಟ್ ಮಾಡ್ಕೊಂಡಿದ್ದಾರೆ. ವಿಲೇಜ್ ಟೂರಿಸಂ ಸೆಂಟರ್ ಇದೆ. ಈ ಗ್ರಾಮದ ಜನ 20ರಿಂದ 30 ವರ್ಷಗಳಿಂದ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿಲ್ಲ. ಪಂಚಾಯತಿ ಲೆವೆಲ್ನಲ್ಲೇ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ಕೊಳ್ತಿದ್ದಾರೆ. ಮದುವೆ ಮಾಡೋಕ್ಕೂ ಮುಂಚೆ ಯುವಕ ಯುವತಿಯರಿಗೆ ಕಂಪಲ್ಸರಿ HIV ಪರೀಕ್ಷೆ ಮಾಡಿಸಲಾಗುತ್ತೆ. ಶಾಲೆ, ಗರಡಿಮನೆ, ಸಮುದಾಯ ಭವನ, ಲೈಬ್ರರಿ, ಆಸ್ಪತ್ರೆ, ಪಶುಗಳ ಆಸ್ಪತ್ರೆ, ಓಪನ್ ಏರ್ ಆಡಿಟೋರಿಯಂ, ಸೋಲಾರ್ ವಿದ್ಯುತ್ ದೀಪಗಳು ಇದೆಲ್ಲ ಹಿವಡೆ ಬಜಾರ್ನಲ್ಲಿವೆ. ಕೋವಿಡ್ ಲಾಕ್ಡೌನ್ ಟೈಮ್ನಲ್ಲೂ ಶಿಸ್ತು ಪಾಲನೆ ಮಾಡಿ ಶಾಲೆಯನ್ನು ನಡೆಸಿದ್ದಾರೆ ಇವರು. ಸೊ ಸ್ನೇಹಿತರೆ, ಇವಾಗ ಗೊತ್ತಾಗಿರ್ಬೋದು ನಾವು ಆರಂಭದಲ್ಲಿ ಹೇಳಿದ್ದು ಪ್ರತಿ ಪಂಚಾಯಿತಿಯಲ್ಲೂ ಕೂಡ, ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ದೊಡ್ಡ ಸ್ಕ್ರೀನ್ ಹಾಕೊಂಡು ಈ ವಿಡಿಯೋ ಯಾಕೆ ನೋಡೋಕೆ ಹೇಳಿದ್ವಿ ಅಂತ, ಕರ್ನಾಟಕದ ಪ್ರತಿ ಗ್ರಾಮದಲ್ಲೂ ಪ್ರತಿಯೊಬ್ಬರದನ್ನು ಯಾಕೆ ನೋಡಬೇಕು ಅಂತ ನಾವು ಆರಂಭದಲ್ಲಿ ಯಾಕೆ ಹೇಳಿದ್ವಿ ಅಂತ ನಿಮಗೀಗ ಅರ್ಥ ಆಗಿರ್ಬೋದು. ಬದಲಾವಣೆಗೆ ಪ್ರಯತ್ನ ಪಡಬೇಕು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಂದ ಹಿಡಿದು ಮೆಂಬರ್ಗಳಿಂದ ಹಿಡಿದು ಗ್ರಾಮದ ಪ್ರತಿಯೊಬ್ಬರು ಸೇರಿಕೊಂಡು ಎಫರ್ಟ್ ಹಾಕಿದ್ರೆ ಎಲ್ಲವೂ ಸಾಧ್ಯ ಇದೆ. ಕ್ರಾಂತಿಯನ್ನೇ ಮಾಡೋಕೆ ಸಾಧ್ಯ ಇದೆ. ಮಹಾರಾಷ್ಟ್ರದ ಈ ಒಂದು ಗ್ರಾಮ ಮಾಡಿರೋದು ಮಹಾರಾಷ್ಟ್ರದ ಉಳಿದ ಗ್ರಾಮಗಳಿಗೆ ಮಾಡಿಬಿಟ್ರ ಮಾಡಿಲ್ಲ, ಮನಸ್ಸು ಬೇಕು. ಹೀಗಾಗಿ ಇದನ್ನು ಮಾದರಿಯಾಗಿ ತಗೊಂಡು ನಮ್ಮಲ್ಲೂ ಕೂಡ ಪ್ರತಿ ಗ್ರಾಮದಲ್ಲೂ ಈ ಥರದೊಂದೊಂದು ಮೀಟಿಂಗ್ ಮಾಡಿಕೊಂಡು ನಮ್ಮ ಗ್ರಾಮದಲ್ಲಿ ಏನು ಮಾಡ್ಬೋದು ಅಂತ ಮಾಸ್ಟರ್ ಪ್ಲಾನ್ ಮಾಡಿಕೊಂಡು ಯಾಕೆ ಗ್ರಾಮ ಮಟ್ಟದಲ್ಲೇ ಕ್ರಾಂತಿ ಆರಂಭ ಆಗಬಾರದು? ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಗ್ರಾಮದಲ್ಲಿ ನೀವು ಏನು ಮಾಡೋಕ್ಕೆ ಲೆಕ್ಕಾಚಾರ ಹಾಕಿದ್ದೀರಿ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಐಡಿಯಾಸ್ನ ಶೇರ್ ಮಾಡಿ. ಕರ್ನಾಟಕದ ಮೂಲೆ ಮೂಲೆಯಲ್ಲಿರೋ ಗ್ರಾಮ ಪಂಚಾಯಿತಿಗಳು, ಗ್ರಾಮದ ಜನ ಈ ವರದಿಯನ್ನು ನೋಡ್ತಾ ಇರ್ತಾರೆ. ಎಲ್ಲರೂ ಐಡಿಯಾ ಶೇರ್ ಮಾಡಿಕೊಂಡ್ರೆ ಪ್ರತಿಯೊಬ್ಬರಿಗೂ ಯೂಸ್ ಆಗಬಹುದು. ಆದರೆ ಆ ರೀತಿ ಐಡಿಯಾ ಶೇರ್ ಮಾಡಬೇಕಾದ್ರೆ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ಆ ಹಳ್ಳಿ ಯಾವುದು ಅಂತ ಮೆನ್ಷನ್ ಮಾಡಿ ನಿಮ್ಮ ಹೆಸರು ಹಾಕಿ ಐಡಿಯಾ ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋವನ್ನು ಕೂಡ ನಿಮ್ಮ ಸರ್ಕಲ್ನಲ್ಲಿ ಎಲ್ಲರಿಗೂ ಶೇರ್ ಮಾಡೋದನ್ನು ಯಾವ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.